ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರಿಗೆ ಸಾಗರದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು 26 ಪಂಗಡಗಳಿಂದ ಅಭಿನಂದನಾ ಸಮಾರಂಭ ನಡೆಸಲಾಯಿತು. ಈ ಕುರಿತು ಸಂಸದರಾದ ಬಿವೈ ರಾಘವೇಂದ್ರ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದರು.
ಇವತ್ತು ಸಾಗರದಲ್ಲಿ ಸಾಗರ ಸಂಗಮ ಅಂತೇಳಿ ನಮ್ಮ ಈಡಿಗ, ಬಿಲ್ಲವ, ನಾಮದೇವ ಇರ್ಬೋದು, ಪೂಜಾರಿಗಳಿರ್ಬೋದು, ಈ ರೀತಿ ಸುಮಾರು 26 ಪಂಗಡಗಳ ಒಂದು ಭವ್ಯವಾದಂಥ ಒಂದು ಸಮಾವೇಶ ಜಗದ್ಗುರುಗಳ ಒಂದು ನೇತೃತ್ವ ನಡೆಯಿತು. ಗೌರವಯುತ ಸನ್ಮಾನಿಸಿದ ಯಡಿಯೂರಪ್ಪನವರು ಅವರ ಒಂದು ರಾಜಕೀಯ ಜೀವನದಲ್ಲಿ ಜಾತ್ಯತೀತವಾಗಿ ಅವ್ರೇನು ಮಾಡಿದಂಥ ಅಭಿವೃದ್ಧಿ ಕೆಲಸಕ್ಕೆ ಸನ್ಮಾನ ಸಮಾರಂಭ ನಮ್ಮ ನಿರೀಕ್ಷೆ ಮೀರಿ ಇಡೀ ನಮ್ಮ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆ ಮತ್ತು ಅಕ್ಕಪಕ್ಕದ ರಾಜ್ಯ ಜಿಲ್ಲೆಗಳಿಂದ ಜನ ಸುಮಾರು ಒಂದು 40-50 ಸಾವಿರಕ್ಕಿಂತ ಹೆಚ್ಚಿಗೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಇದರ ನೇತೃತ್ವ ವಹಿಸಿಕೊಂಡಂತಹ ಸನ್ಮಾನಿಸಿದ ಹಾಲಪ್ಪನವರಿಗೆ, ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ, ಸನ್ಮಾನಿಸಿದ ಸುನೀಲ್ ಅವರಿಗೆ, ಅವರಿಗೂ ಕೂಡ ಈ ಸಂದರ್ಭ ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇನೆ. ಇದರ ಮುಖಾಂತರ ಒಂದು ಸಂದೇಶ, ನಮ್ಮ ಹಿಂದುಳಿದ ವರ್ಗದ ಬಂಧುಗಳು ಹೆಚ್ಚು ಯಡಿಯೂರಪ್ಪನವರ ನೇತೃತ್ವ, ಭಾರತೀಯ ಜನತಾ ಪಕ್ಷದ ಒಂದು ನೇತೃತ್ವವನ್ನ ಒಪ್ಕೊಂತಾರೆ, ಮೋದಿಜಿಯವರ ಒಂದು ನೇತೃತ್ವವನ್ನು ಒಪ್ಕೊಂತಾರೆ ಅನ್ಲಿಕ್ಕೆ ಇದೊಂದು ಒಳ್ಳೆಯ ಒಂದು ಶುಭ ಸಂದೇಶ ಅಂತ ನಾನು ಈ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.